ರಾಜ್ಯದಲ್ಲಿ ಈಗಾಗಲೇ ರಾಜಕೀಯ ಬೆಳವಣಿಗೆಗಳು ಅತಿ ಚಿತ್ರಿತವಾಗಿ ನಡೀತಾ ಇದೆ. ಈಗಾಗಲೇ ಭಾರತೀಯ ಜನತಾ ಪಕ್ಷ ಮೂಡ ಹಗರಣದ ಕುರಿತಾಗಿ ಪಾದಯಾತ್ರೆ ಬೆಂಗಳೂರಿಂದ ಮೈಸೂರುವರೆಗೆ ಪಾದಯಾತ್ರೆಯನ್ನು ಪ್ರಾರಂಭಿಸಿದೆ. ಇಲ್ಲಿ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಅಂತ ನಾಯಕರುಗಳನ್ನು ಬೇರೆ ಬೇರೆ ಮಾಡುವಂಥ ಸ್ಥಿತಿನೂ ಬಿ ಜೆ ಪಿಯಲ್ಲಿ ನಿರ್ಮಾಣ ಆಗ್ತದೆ. ಅದರ ಅಂಗವಾಗಿ ನಾವೀಗ ರಾಯಬಾಗ್ ಶಾಸಕರಾದಂಥ ದುರ್ಯೋಧನ ಐಹೊಳೆ ಅವರು ನಮ್ಮ ಜೊತೆ ಅದಾರ. ಈ ಈ ರಾಜಕೀಯ ಘಟ ಘಟನೆ ಕುರಿತಾಗಿ ಯಾವ ರೀತಿ ಪ್ರತಿಕ್ರಿಯೆಯನ್ನು ನೀಡಲಿದ್ದಾರೆ ನಾವು ಕೊಡೋಕ್ಕಾಗ ಸರ್, ಏನಂತಿರ್ತಾರೆ ನೀವು ನಿಮ್ಮದು?
ಈಗ ನಮ್ಮ ಬಿ ಜೆ ಪಿ ಪಕ್ಷದಾಗ ಅರವತ್ತಾರು ಶಾಸಕರೆಲ್ಲ ಒಂದೇ ಇದ್ದೀವು, ಯಾರು ಬೇರೆ ಬೇರೆ ಇಲ್ಲ, ಗುಂಪುಗಾರಿಕೆ ಇಲ್ಲ. ಈಗೇನು ಬುಡ ಹಗರ ಮುಡ ಹಗರಣ ಮೈಸೂರದಾಗ ಏನಾಗೈತ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಏನು ಆರೋಪ ಬಂದೈತ್ಲ, ಅವ್ರ ಪತ್ನಿ ಹೆಸರಲ್ಲಿ ಹದಿನಾಲ್ಕು ಸೈಟ್ ತೊಗೊಂಡಾರು, ಪ್ರೂಫ್ ಆಗೈತಿ. ನಾಲ್ಕೈದು ಸಾವಿರ ಕೋಟಿ ಹಗರಣ ಅಂತೇಳಿ ಅಂದು ಈಗ ಬೆಳಕಿಗೆ ಬಂದೈತಿ. ಮತ್ತು ಈಗ ನಿಮ್ಗೆ ಗೊತ್ತೈತಿ ಮೀಡಿಯಾದವ್ರಿಗೆ, ವಾಲ್ಮೀಕಿ ನಿಗಮದಾಗ ಹಾಂ ಒಂದು ನೂರ ಎಂಬತ್ತೇಳು ಕೋಟಿ ಹಣವನ್ನು ಡ್ರಾ ಮಾಡಿ ಲೋಕಸಭಾ ಚುನಾವಣೆಗೆ ಬಳಸ್ಕೊಂಡದೂ ಪ್ರೂಫ್ ಆಗೈತಿ. ಅದ್ರೊಳಗೆ ಎಂಬತ್ತೊಂಬತ್ತು ಕೋಟಿ ಹಣನೂ ಕೂಡ ಈಗ ಸಿಕ್ಕೈತಿ. ಅದರ ಸಲುವಾಗಿ ನಾವು ಎಲ್ಲರೂ ಒಟ್ಟಾಗಿ J D S B J P N D A ಮಿತ್ರ ಪಕ್ಷಗಳು ಎಲ್ಲರೂ ಕೂಡ್ಕೊಂಡ ನಾವು ಬೆಂಗಳೂರದಿಂದ ಮೈ ಮೈಸೂರಿಗೆ ಮೈಸೂರು ಚಲೋ ಅಂತೇಳಿ ಪಾದಯಾತ್ರೆ ನಾವು ಮಾಡಾಕತ್ತಿದ್ದೆವು ವಿಜೇಂದ್ರನ ನೇತೃತ್ವದೊಳಗೆ ಮತ್ತು ಕುಮಾರಸ್ವಾಮಿ ಅವರ ನೇತೃತ್ವದೊಳಗೆ. ಅದಕ್ಕೆ ನಾನು ಕೂಡ ನಿನ್ನೆ ಮೂರನೇ ತಾರೀಕು ದಿವಸ ಅಲ್ಲಿ ಚಾಲನೆಯನ್ನು ಕೊಟ್ಟ ಪಾದಯಾತ್ರೆಯಲ್ಲಿ ಭಾಗವಹಿಸಿ ರಾತ್ರಿಗಿನ ರಾಯಬಾಗ್ ಬಂದ. ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಇರೋದ್ರಿಂದ, ನಮ್ಮದ ಮೀ ವರ್ಗೀಕರಣ ಮೀಸಲಾತಿ ಪ್ರೆಸ್ ಮೀಟ್ ಇರೋದ್ರಿಂದ ಇಲ್ಲಿ ಬೆಳಗಾವಿಗೆ ನಾ ಬಂದೇನಿ. ಈಗ ನತ್ ನೆಕ್ಸ್ಟ್ ನಾ ಈಗ ಮತ್ತು ಪಾದಯಾತ್ರೆಯೊಳಗೆ ಭಾಗವಾಗಿ ಹತ್ತನೇ ತಾರೀಕು ತನಕ ನಾವು ಅಲ್ಲಿ ಭಾಗವಹಿಸಿ ಆ ಪಾದಯಾತ್ರೆಯಲ್ಲಿ ಯಶಸ್ವಿ ಮಾಡ್ತೇವೆ.
ಸರ್
ಅದಕ್ಕೆ ನಮಗೆ ನ್ಯಾಯ ಸಿಗ್ತೈತಿ ಅನ್ನೋದು ಭರವಸೆ ಐತಿ.
ಸರ್ ಇವಾಗ ನಿಮ್ಮ ಪಕ್ಷ ಶಿಸ್ತಿನ ಪಕ್ಷ, ನಿಮ್ಮ ಪಕ್ಷದಲ್ಲಿ ಶಿಸ್ತು ಅದನ್ನ ಈಗಾಗಲೇ ಯಾಕಂತಂದ್ರೆ ಬಿಜಾಪುರ ಶಾಸಕರು ಈ ರೀತಿಯ ಒಂದು ಹೇಳಿಕೆಗಳನ್ನು ನೀಡ್ತಾ ಇದಾರೆ. ನಿಮ್ಮ ಹೈಕಮಾಂಡ್ ಯಾವ ರೀತಿ ಇದನ್ನ ನೋಡ್ತಾ ಇದೆ
ನೋಡ್ರಿ, ಈಗ ಅವ್ರವ್ರ ವೈಯಕ್ತಿಕ ಹೇಳಿಕೆ ಅದ. ಬಸವನಗೌಡ ಪಾಟೀಲ್ ಯತ್ನಾಳವರು ಅವ್ರ ಅದ ಅದ ಈಗ ಹೈಕಮಾಂಡ್ದವ್ರು ಅದಾರ.
ಸರ್? ಪಕ್ಷದ ಮೇಲೆ ನೇರವಾಗಿ ಪರಿಣಾಮ ಬೀರುವಂತ ಒಂದು ಹೇಳಿಕೆ, ವೈಯಕ್ತಿಕ ಹೇಳಿಕೆ ಯಾವ ರೀತಿ
ಅದಕ್ಕೆ ಅದಕ್ಕೆ ನಾವು ಒಬ್ರು ಶಾಸಕರ, ಹಾ ಅದಕ್ಕೆ ಹೈಕಮಾಂಡ್ದವ್ರು ಅದನ್ನ ನೋಡಾಕತ್ತಾರು. ನೀವು ಹೆಂಗ್ ಮೀಡಿಯಾದವ್ರ, ನಾವು ಕೂಡ ಅವ್ರ ಹೇಳಿಕೆ ಗಮನಿಸಿದೇವಲ್ಲ, ಹೈಕಮಾಂಡ್ದವರು ಅದಕ್ಕೆ ಕೇಳಿದವರು, ಗಮನಿಸಿದವರು, ಅದಕ್ಕೆ ಸೂಕ್ತ ಅದಕ್ಕೆ ಅವ್ರಿಗೆ ಏನು ಉತ್ತರ ಕೊಡೋದು ಅವ್ರ ಹೈಕಮಾಂಡ್ದವ್ರು ಅವ್ರಿಗೆ ಕೊಡ್ತಾರ.
ಮೂಡ ಹಗರಣ ಒಂದು ಏನು ಅಡ್ಜಸ್ಟ್ಮೆಂಟ್ ಒಂದು ಪಾದಯಾತ್ರೆ ಇದೆ. ಯಡಿಯೂರಪ್ಪನವರು ಮತ್ತು ಸಿದ್ದರಾಮಯ್ಯ ಅವರ ಒಂದು ಅಡ್ಜಸ್ಟ್ಮೆಂಟ್ ಪಾದಯಾತ್ರೆ ಅಂತ ಹೇಳ್ತಾರೆ.
ಅವ್ರ ಹೇಳಿಕೆ ಅದ. ಆದ್ರೆ ಅದ್ರಾಗ ಏನು ಅಡ್ಜಸ್ಟ್ಮೆಂಟ್ ಪಾದಯಾತ್ರೆ ಇಲ್ರಿ. ಎನ್ ಡಿ ಎ ಮಿತ್ರ ಪಕ್ಷ J D S B J P ಕೂಡೇ ಹೋರಾಟ ಮಾಡಾಕತ್ತಿದ್ದೇವು. ಅದ್ರಾಗ ಅಡ್ಜಸ್ಟ್ಮೆಂಟ್ ಅನ್ನುವಂಥದ್ದು ಏನಿಲ್ಲ, ಅವ್ರ ವೈಯಕ್ತಿಕ ಹೇಳಿಕೆ ಅದ.
ಸರ್, ಇವಾಗಲೇ ಈಗಾಗಲೇ ಬೆಳಗಾವಿ ಜಿಲ್ಲಾದ್ಯಂತ ಮಳೆ ಬಹಳ ಹೆಚ್ಚಿನ ಪ್ರಮಾಣದ ಜನರ ಜೀವನವನ್ನು ಅಸ್ತವ್ಯಸ್ತ ಮಾಡಿದೆ. ನಿಮ್ಮ ಕ್ಷೇತ್ರನೂ ಕೂಡ ಇದರಿಂದ ಏನು ಹೊರತವಾಗಿಲ್ಲ. ಯಾವ ರೀತಿ ನೋಡ್ತಾರೆ ಸರ್ ಇದನ್ನ?
ಈಗ ನಮ್ಮ ಕ್ಷೇತ್ರದಾಗೂ ಕೂಡ ಒಂದು ಆರು ಹಲೇಜ ಹೊಳೆ ಪಕ್ಕದಾಗ ಬರ್ತಾವ. ಚಿಂಚಲಿ, ಬಿರಡಿ, ಜಲಾಲ್ಪುರ್, ದಿಗ್ಗೇವಾಡಿ, ಹಳೆ ದಿಗ್ಗೇವಾಡಿ, ಸವದತ್ತಿ, ನಸ್ಲಾಪುರ್. ಆದ್ರೆ ಇನ್ನೂ ಅಂಥದ್ದೇನು ಮನೆಗಳ್ದಾಗ ಏನು ನೀರು ಬಂದಿಲ್ಲ. ಒಂದು ಐದಾರು ಮನೆಗಳ್ದಾಗ ಸವದತ್ತಿಯಾಗ ನೀರು ಬಂದದ್ದು ಸ್ವಲ್ಪ ಬಂದಿದ್ದು, ಅವನ್ನ ನಾವು ಕಾಳಜಿ ಕೇಂದ್ರದಾಗ ಐದು ಮನೆಯವ್ರನ್ನ ಶಿಫ್ಟ್ ಮಾಡಿ ಅಲ್ಲಿ ವ್ಯವಸ್ಥೆ ಮಾಡಕತ್ತಿದ್ದೆವು. ಅವರಿಗೆ ಊಟ, ಉಪಚಾರ, ಹೊಸಿಗೆ ಹೊತ್ತಿಗೆ ಎಲ್ಲ ಮಾಡಿದೆವು. ಉಳ್ಕಿದ ಗ್ರಾಮದಾಗ ಏನು ಮನೆಗಳಿಗೆ ಏನು ತೊಂದರೆ ಆಗಿಲ್ಲ, ದನಕರುಗಳಿಗೂ ಏನು ತೊಂದರೆ ಆಗಿಲ್ಲ. ಜಾ ಮತ್ತು ಬೆಳೆಗಳ್ದಾಗ ಸ್ವಲ್ಪ ನೀರು ಹೊಕ್ಕ ಹಾನಿ ಆಗೈತಿ. ಅದೀಗ ಮಾ ನೀರು ಕಡಿಮೆ ಆದ ಬಳಿಕ ಈಗ ಅದನ್ನು ಸರ್ವೆ ಮಾಡಕ್ಕೆ ಬರ್ತೈತಿ. ಈಗಂತೂ ಮಾಡಕ್ಕೆ ಬರುದಿಲ್ಲ. ಈಗಾಗಲೇ ನಾವೆಲ್ಲ ಕಡೆ ನಮ್ಮ ನಮ್ಮ ಊರುಗಳಿಗೆ ಭೇಟಿ ಕೊಟ್ಟಿದ್ದೆವು. ಭೇಟಿ ಕೊಟ್ಟ ಈಗ ನಾ ಪಾದಯಾತ್ರೆದಾಗ ನಾ ಹೋಗ್ಲಿಕ್ಕೆ ಹೊಂಟಿದ್ದೀನಿ.
ಸರ್, ಇವತ್ತು ಇವತ್ತು ಮುಖ್ಯಮಂತ್ರಿಗಳು ಲೋಕ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವನ್ನ ಇದನ್ನ ಮಾಡ್ತಾ ಇದಾರೆ, ಒಂದು ನೆರೆ ಪರಿಹಾರ ವಿಸಿಟ್ ಮಾಡ್ತಾ ಇದಾರೆ. ಇದ್ರ ಕಡೆ ತಾವು
ಈಗ ತಡವ ತಡ ಆಗಾದರೂ ಕೂಡ ಈಗ ಹತ್ತು ದಿವಸ ಆತ್ ಮಾಪೂರ್ ಬಂದ ತಡ ಆದರೂ ಕೂಡ ಈಗ ನಮ್ಮ ಮುಖ್ಯಮಂತ್ರಿಯವರು ಭೇಟಿ ಕೊಡತ್ತಾರಲ್ಲ, ಧನ್ಯವಾದ. ಅದಕ್ಕೆ ಈಗ ಬೆಳಗಾವಿ ಜಿಲ್ಲಾದಾಗ ಗೋಕಾಕ, ಚಿಕ್ಕೋಡಿ ಭಾಗದಾಗ ಭೇಟಿ ಕೊಡತ್ತಾರು. ಅದಕ್ಕೆ ಭೇಟಿ ಕೊಟ್ಟ ವೀಕ್ಷಣೆ ಮಾಡಿ ಬೇಗನೆ ಈ ಈ ಈಗ ಪರಿಹಾರವನ್ನ ಕೊಡುವಂತ ಕೆಲಸ ಆಗ್ಬೇಕಂತ ನಿಮ್ಮ ವಾಹಿನಿ ಮುಖಾಂತರ ನಾವು ಒತ್ತಾಯನೂ ಮಾಡ್ತಾನೋ. ಈಗ ತಡವಾಗಿ ಬಂದದಕ್ಕೂ ಕೂಡ ಅವರಿಗೆ ನಾ ಧನ್ಯವಾದಗಳನ್ನ ಹೇಳ್ತೇನೆ.
ಸರ್, ವಿಶೇಷವಾಗಿ ತಮ್ಮ ಕ್ಷೇತ್ರಕ್ಕೆ ಏನಾದರೂ ಕೇಳ್ತಾರ ಸರ್ ಮುಖ್ಯಮಂತ್ರಿಗಳಿಗೆ?
ಈಗ ವಿಶೇಷವಾಗಿ ಕ್ಷೇತ್ರದಾಗ ಬೆಳೆ ಪರಿಹಾರನ ನಾ ಕೇಳ, ಈಗ ಬೆಳೆ ಹಾನಿ ಈಗಿನ ಸರ್ವೆ ಆದ ಬಳಿಕ ಅದನ್ನ ಬೆಳೆ ಪರಿಹಾರ ಕೊಡ್ರಿ ನಾವು ಒತ್ತಾಯ ಮಾಡೋಣ.
Thank you sir, ನಮ್ಮ ಜೊತೆ ಎಷ್ಟು ಇಷ್ಟೊತ್ತವರೆಗೆ ಮಾತಾಡಿದ ಸರ್.
ಧನ್ಯವಾದ.
ಇದಾಗಿತ್ತು ಆ, ರಾಯಬಾಗ್ ರಾಯಬಾಗ್ ಮತಕ್ಷೇತ್ರದ ಶಾಸಕರಾದಂಥ ದುರ್ಯೋಧನ ಐಹೊಳೆ ಅವರು ತಮ್ಮ ಕ್ಷೇ- ತಮ್ಮ ಪಕ್ಷ ಮತ್ತು ತಮ್ಮ ಸರ್ಕಾರದ ತಮ್ಮ ಕ್ಷೇತ್ರದ ಜನತೆಯ ಕುರಿತಾಗಿ ಆ, ವಿ- ತಮ್ಮ ವಿಶೇಷವಾದ ಮತವನ್ನು ವ್ಯಕ್ತಪಡಿಸಿದ್ದಾರೆ. ಮುಂದಿನ ಬರೋ ದಿನಗಳಲ್ಲಿ ಕೆ ರಾಜ್ಯ ಸರ್ಕಾರ ಯಾವ ರೀತಿ ಇವರಿಗೆ ಪರಿಹಾರ ನೀಡಲಿದೆ ಮತ್ತು ಪಕ್ಷ ಯಾವ ರೀತಿ ಇದರ ಕಡೆ ನೋಡ್ಲಿದೆ ಅನ್ನೋದನ್ನ ನಾವು ಕಾದ್ ನೋಡೋಣ. Panchayat Swaraj Samachar, ರತ್ನಾಕರ ಗೌಂಡಿ, ಬೆಳಗಾವಿ.